ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಪಕ್ಷದ ಅಭ್ಯರ್ಥಿ ಶಂಕರ ಸಿದ್ದಾಪುರ್, MK ಜಗ್ಗೇಶ್ ಮೌರ್ಯ, ರಾಜ್ಯ ಕಾರ್ಯದರ್ಶಿ ಹುಲ್ಗೇಶ್ ದೇವರಮನಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ದುರ್ಗೇಶ್ ಸಿಂಗಾಪುರ್, ನಿಂಗಪ್ಪ ನಾಯಕ, ಶಿವಣ್ಣ ಇಳಿಗನೂರ್, ಬಸವರಾಜ ಇಳಿಗನೂರ್, ಮೂರ್ತಿ ಸಂಗಾಪುರ್, ಹುಸೇನಪ್ಪ ಸಿದ್ದಾಪುರ್, ಭೀಮರಾಯ್ ಕಾಟಾಪುರ್, ಭೀಮಪ್ಪ ಮೈಲಾಪುರ್, ಮಂಜು ಸಿದ್ದಾಪುರ್ ಉಪಸ್ಥಿತರಿದ್ದರು.
MK Jaggesh Maurya sir ಅವರಿಗೆ ಮತ್ತು ನಮ್ಮ ರಾಜಕೀಯ ಗುರುಗಳು ಕೊಪ್ಪಳ ಜಿಲ್ಲಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ನನ್ನ ಹುಡುಗಿ ಚೇರ್ಮನ್ ಅವರಿಗೆ ಒಂದು ವಂದಿಸ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ, ಬಹುಜನ ಸಮಾಜ ಪಾರ್ಟಿ ಕಾರ್ಯಕರ್ತರಿಗೆ, ಅಕ್ಬರ್ ಸಾಬ್ ಆಗಿರ್ಬೋದು, ಸಂತೋಷ್ ಅಣ್ಣ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ನಾಗರಾಜ ಭೀಮಪ್ಪ ಮೈಲಾಪುರ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ನಿಂಗಪ್ಪ ಆಗಿರ್ಬೋದು, ಶಿವಣ್ಣ ಹಿರಿಗನೂರ್ ಆಗಿರ್ಬೋದು, ಕೃಷ್ಣಪ್ಪ ಸಿದ್ದಾಪುರ ಆಗಿರ್ಬೋದು, ಅನೇಕರು ಇವತ್ತು ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರ ಸಮಿತಿ ಇವತ್ತೇನಪ್ಪ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ನಾಯಕರು ಇವತ್ತು ಯುವಕರನ್ನ ಶಂಕರ್ ಸಿದ್ದಾಪುರಕ್ಕೆ ಟಿಕೆಟ್ ಕೊಡಿ, ಓಡಾಡಿ ಕೆಲಸ ಮಾಡ್ತಾರಂತೆ ಶಿಫಾರಸು ಮಾಡಿ ನನಗೆ ಟಿಕೆಟ್ ಕೊಡಿರ್ತಕ್ಕಂಥ ಜಗ್ಗೇಶ್ ಸರ್ ಮತ್ತು ವಿಜಯ್ ಚೇರ್ಮನ್ ಶಿವಪುತ್ರಪ್ಪ ಮತ್ತು ಮಯೂರಪ್ಪ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಏನಪ್ಪ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಬಹುಜನ ಸಮಾಜ ಪಾರ್ಟಿ ಸಿದ್ಧಾಂತ ಏನಪ್ಪ ಅಂದ್ರೆ, ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಏನಪ್ಪ ಬಹುಸಂಖ್ಯಾತರಾಗಿರ್ತಕ್ಕಂಥ SC, ST, OBC ಅಲ್ಪಸಂಖ್ಯಾತರಿಗೆ ಏನಪ್ಪ ಸರಿಸಮಾನ ಹಕ್ಕು ಮತ್ತು ಪಾಲನ್ನು ಬಹುಜನ ಸಮಾಜ ಪಾರ್ಟಿ ನೀಡ್ತಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಕುಟುಂಬಕ್ಕೆ ಒಂದು 3 ಎಕರೆ ಭೂಮಿ, ಪ್ರತಿ ಕುಟುಂಬಕ್ಕೆ ಒಂದು ನೌಕರಿ ನೀಡ್ತಕ್ಕಂಥ ಒಂದು ಅಕ್ಕ ಮಾಯಾವತಿಯವರನ್ನು ಭರವಸೆ ಕೊಟ್ಟ ಭರವಸೆಯನ್ನು ನಾವು ಈಡೇರಿಸ್ತೀವಿ. ಅಕ್ಕ ಮಾಯಾವತಿ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಅಕ್ಕ ಮಾಯಾವತಿಯವರನ್ನ ಪ್ರಧಾನಿ ಮಾಡಬೇಕಂತೇಳಿ ಎಲ್ಲ ಮತದಾರ ಪ್ರಭುಗಳಲ್ಲಿ ನಾನು ದಯಮಾಡಿ ವಿನಂತಿ ಮತ್ತು ಮನವಿ ಮಾಡಿಕೊಳ್ತೇನೆ. ಇವತ್ತು ಬಹುಜನ ಸಮಾಜ ಪಾರ್ಟಿ ಕೊಪ್ಪಳ ಲೋಕಸಭೆ ಮಾತ್ರ ಅಲ್ಲ, ಈ ರಾಜ್ಯಾದ್ಯಂತ ಸುಮಾರು 8ರಿಂದ 10 ಕ್ಷೇತ್ರ ಗೆಲ್ತಕ್ಕಂಥ ಕೆಲಸ ನಾವು ಬಹುಜನ ಸಮಾಜ ಪಾರ್ಟಿ ಕಾರ್ಯಕರ್ತರು ಮಾಡಬೇಕು ಮತ್ತು ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತ ಕೆಲಸ ಈ ಕ್ಷೇತ್ರದ ಈ ರಾಜ್ಯದ ಮತದಾರ ಪ್ರಭುಗಳು ಮಾಡಬೇಕಂತ ಈ ಸಂದರ್ಭ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಜನ ಸಮಾಜ ಪಾರ್ಟಿ ಏನೇನು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದೆ ಅದೆಲ್ಲವನ್ನು ಮಾಡ್ತೇನೆ ಅಂತಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಗಂಗಾವತಿ ತಾಲೂಕನ್ನು ಏನಪ್ಪ ಕಿಷ್ಕಿಂದ ನೂತನ ಜಿಲ್ಲಾ ಕೇಂದ್ರವನ್ನಾಗಿಸಬೇಕಂತೇಳಿ ಬಹುಜನರ ಬೇಡಿಕೆ ಆಗಿರುತ್ತೆ. ಅದನ್ನು ಕೂಡ ನಾವು ಇವತ್ತೊಂದು ಬೇಡಿಕೆಯಲ್ಲಿ ಒಂದು ಪ್ರಣಾಳಿಕೆಯನ್ನು ನಾವು ಅದರಲ್ಲಿ ಸೇರಿಸಿದ್ದೀವಿ. ಇವತ್ತು ಈ ದೇಶದ ಬಡವರಿಗೆ ಸಾಕಷ್ಟು ಸೂರುಗಳಿಲ್ಲ, ಏನಪ್ಪ ಮನೆಗಳಿಲ್ಲ ಅಂತ ಜನರಿಗೆ ನಾವು ಏನಪ್ಪ ಮನೆ ಮತ್ತು ಪ್ಲಾಟ್ಗಳನ್ನು ಕೊಡ್ತಕ್ಕಂಥ ಕೆಲಸ ಬಹುಜನ ಸಮಾಜ ಪಾರ್ಟಿ ಮಾಡ್ತಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅನೇಕ ರೀತಿಯಲ್ಲಿ ನಾವು ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಇವತ್ತು ಸಾರ್ವಜನಿಕರಿಗೆ ಏನು ಅನುಕೂಲ ಐತೆ ಅವೆಲ್ಲ ಅನುಕೂಲ ಆಗ್ತಕ್ಕಂಥ ಸೌಲಭ್ಯಗಳು ನಾವು ಮತ್ತೆ ಎಲ್ಲಾ ಯುವಕರಿಗೆ ನಾವು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭ ಇಷ್ಟಪಡ್ತೀನಿ. ಬಹುಜನ ಸಮಾಜ ಪಾರ್ಟಿ ಸಿದ್ಧಾಂತದ ಪ್ರಕಾರ ಏನಪ್ಪಾ SC ST OBC ಅಲ್ಪಸಂಖ್ಯಾತರು ಬಹುಜನ ಸಮಾಜ ಪಾರ್ಟಿ ಮತ ನೀಡಿ ನಮ್ಮನ್ನ ಅತ್ಯಂತ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು. ಇವತ್ತೇನಪ್ಪ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ನಮ್ಮ ಯುವಕರು ಅಂತ ಹೇಳಿ ಇವತ್ತು ಜಿಲ್ಲಾ ಮಟ್ಟದ ನಾಯಕರು ಶಿಫಾರಸ್ ಮೇರೆಗೆ ನನ್ನ ಟಿಕೆಟ್ ಕೊಡ್ರಿ, ನೀವೆಲ್ಲ ಮತ ನೀಡಿ ನನಗೆ ಗೆಲ್ಸುವಂತ ಕೆಲಸ ಮಾಡಿದ್ರೆ ನಾನು ಏನೇನು ಪ್ರಣಾಳಿಕೆ ಮಾಡಿಕೊಟ್ಟು ನಿಮ್ಮ ಏನು ಹೇಳಿಕೆ ಕೊಟ್ಟಿದ್ದು ನಾವೆಲ್ಲವನ್ನು ಮಾಡಿಕೊಡ್ತೀನಿ ಈ ಸಂದರ್ಭ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಕ್ಷೇತ್ರದ ಅಭ್ಯರ್ಥಿ ಆದಂತ ಶಂಕರ್ ಸಿದ್ದಾಪುರ ಇವರಿಗೆ ಇವರ ಗುರುತು ಆನೆ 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 ಅಂದ್ರ ಬಹುಜನ್ ಸಮಾಜ ಪಾರ್ಟಿಯ ಅಕ್ಕ ಮಾಯಾವತಿ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಕಟ್ಟಿದಂತ ಪಕ್ಷ ಬಹುಜನ್ ಸಮಾಜ ಪಾರ್ಟಿ. ಅಂದ್ರ ಈ ದೇಶದಾಗ ಇರ್ತಕ್ಕಂಥ ಬಹುಜನ್ ಸಮಾಜ ಪಾರ್ಟಿಯ 85% ಇರ್ತಕ್ಕಂಥ ಬಹುಜನರು ಇವತ್ತು ಇಡೀ ದೇಶ ಆದಂತ ಒಂದು ಬಹುಜನ್ ಸಮಾಜ ಪಾರ್ಟಿ ಸಿದ್ಧಾಂತವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತೆ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಇವತ್ತು 2024ರಲ್ಲಿ ಬಹುಜನ್ ಸಮಾಜ ಪಾರ್ಟಿ ಉಕ್ಕಿನ ಮಹಿಳೆ ಅಕ್ಕ ಮಾಯಾವತಿ ಅವರ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕನ್ನೋ ಒಂದು ಕನಸು ಇಡೀ ದೇಶ ಆದಂತ ಒಂದು ಚಲನವನ್ನು ಹುಟ್ಟಿದೆ. ಅದೇ ರೀತಿಯಾಗಿ ಈ ಕೊಪ್ಪಳ ಲೋಕಸಭಾ ಕ್ಷೇತ್ರ ಆದಂತ ಸಿದ್ದಾಪುರ ಶಂಕರ್ ಅವ್ರನ್ನ ಈ ಒಳ್ಳೆ ಮತವನ್ನು ಹಾಕಿಸಿ ಒಳ್ಳೆ ಬಹುಮತದಿಂದ ಗೆಲ್ಸ್ಕೊಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ. ಯಾಕಪ್ಪ ಅಂದ್ರ ಇಂದಿನ ದಿನಗಳಲ್ಲಿ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಎಲ್ಲ ಪಕ್ಷಗಳನ್ನು ಆಡಳಿತವನ್ನು ನೋಡ್ತಕ್ಕಂಥ ಬಂದಿರ್ತಕ್ಕಂಥ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನರಿಗೆ ಇವತ್ತು ಹೊಸದಾಗಿ ಮತ್ತೆ ಯುವಕರ ಇವತ್ತು ಓಟ್ ಹಾಕಿ ಬಹುಜನ್ ಸಮಾಜ ಪಾರ್ಟಿಯ ಒಂದು ಆನೆ ಗುರುತಿಗೆ ಮತವನ್ನು ಹಾಕಿ ಸಿದ್ದಾಪುರ ಶಂಕರ್ ಅವರನ್ನ ಗೆಲ್ಸ್ಕೊಡ್ಬೇಕಂತೇಳಿ ನಮ್ಮ ಮನವಿ. ಜೈ ಭೀಮ್, ಜೈ ಭಾರತ್, ಜೈ ಕಾಶಿರಾಮ್.
ವಂದನೆಗಳು. 08 ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಹುಜನ್ ಸಮಾಜ ಪಾರ್ಟಿಯ ವತಿಯಿಂದ ತಮ್ಮಲ್ಲಿ ಕಳಕಳಿಯ ಮನವಿ ಏನಂದ್ರೆ, ಪ್ರತಿಯೊಬ್ಬರೂ ಕೂಡ ಮೊಟ್ಟ ಮೊದಲು ಓಟ್ ಹಾಕುವುದನ್ನ ಮರೀದೆ ಓಟ್ ಹಾಕಿ. ಓಟ್ ಬೂತ್ಗಳಿಗೆ ಮೊದಲು ಬನ್ನಿ. ಇವತ್ತು ಮೊದಲನೇ ಸುತ್ತಿನ ವೋಟಿಂಗ್ ನಡೀತಾ ಇದೆ ಕರ್ನಾಟಕದಲ್ಲಿ. ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊದಲು ನೀವು ಮತ ಕೇಂದ್ರಗಳಿಗೆ ಹೋಗಿ ಪ್ರತಿಯೊಬ್ಬರು ವೋಟ್ ಮಾಡುವುದನ್ನ ಮರಿಬೇಡ್ರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಿಮಗೆ ಒಂದು ಅವಕಾಶವನ್ನ ಭಾರತ ಮಾಡಿಕೊಟ್ಟಿದೆ. ಏನ್ ಅವಕಾಶ ಅಂದ್ರೆ, ಇವತ್ತು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ಕೆಲಸಕ್ಕೆ ಆಳನ್ನು ನೇಮಿಸಿಕೊಳ್ಳುವಂತ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಎಲೆಕ್ಷನ್ ನಿಂತಂತವರು ನಿಮ್ಮ ದಣಿಗಳಲ್ಲ, ಅವರು ನಿಮ್ಮ ಆಳುಗಳ ಕೆಲಸ ಮಾಡೋದಕ್ಕೆ ನೀವು ಆಯ್ಕೆ ಮಾಡಬೇಕಾದಂತ ಒಂದು ಸಂದರ್ಭ ಇದು. ಪ್ರತಿಯೊಬ್ಬರು ಕೂಡ ನೀವು ಆಯ್ಕೆ ಮಾಡ್ಕೋಬೇಕು. ನಿಮ್ ಕೆಲಸ ಮಾಡೋದಕ್ಕೆ ಆಳನ್ನ ಆಯ್ಕೆ ಮಾಡ್ಕೋಬೇಕು. ಇವತ್ತು ಕಾಂಗ್ರೆಸ್ನಿಂದ, ಬಿಜೆಪಿಯಿಂದ, ಬಹುಜನ್ ಸಮಾಜ ಪಾರ್ಟಿಯಿಂದ, ಇನ್ನು ಕೊಪ್ಪಳ ಕ್ಷೇತ್ರದ ಬಗ್ಗೆ ಹೇಳ್ಬೇಕಂದ್ರೆ 19 ಜನಗಳು ಇವತ್ತು ನಿಮ್ಮ ಸೇವೆ ಮಾಡುವುದಕ್ಕೆ, ಆಳುಗಳಾಗುವುದಕ್ಕೆ ಅರ್ಜಿ ಹಾಕೊಂಡಿದ್ದಾರೆ. ನೀವು ಓಟ್ ಹಾಕಿ ನಿಮ್ಮ ಆಳುಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೀವು MLA MPಗಳ ಆಳುಗಳಲ್ಲ. MLA MPಗಳು ನಿಮ್ ಕೆಲಸ ಮಾಡುವಂತ ಆಳುಗಳು. ಅದನ್ನು ನೀವು ಮರ್ತು ಬಿಟ್ಟಿದ್ರೆ ಅವರು ಮರೆಸಿಬಿಟ್ಟಿದ್ದಾರೆ. ಯಾಕಂದ್ರೆ ನಿಮಗೆ 1000 ರೂಪಾಯಿ ಕೊಡೋದು, ಸೀರೆ ಕೊಡೋದು, ಕೆಂಡ ಕಂಡ ಕೊಡೋದು, ಸರಾಯಿ ಬಾಟ್ಲಿ ಕೊಡೋದು, ಹಿಂಗ್ ಮಾಡ್ಬಿಟ್ಟು ಅವರೇ ನಿಮ್ಮ ಪಾಲಿಗೆ ಸಾವುಕಾರಾಗಿದ್ದಾರೆ. ನೀವು ಅವರಿಂದ ಗುಲಾಮರಾಗುವಂತ ಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಆದ್ರೆ ಅದಾಗಲ್ಲ. ಬಾಬಾ ಸಾಹೇಬರು ನಿಮಗೆ ಓಟ್ ಅನ್ನೋ ಒಂದು ಅಸ್ತ್ರವನ್ನು ಎದಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, 5 ವರ್ಷದ ತನಕ ನಿಮ್ಮ ಕೆಲಸ ಮಾಡುವಂತ ಆಳುಗಳನ್ನ ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಆದ್ರೆ ಇವತ್ತೇನಾಗಿದೆ, ಕಾಂಗ್ರೆಸ್ನವರು ನಿಮ್ಗೆ ಒಂದಿಷ್ಟು ಲಂಚ ಕೊಡ್ತಾರೆ, ಯಾಕಂದ್ರೆ ನಾನು ಸೆಲೆಕ್ಷನ್ ಮಾಡ್ತೀವ ಅಂತ. ಬಿಜೆಪಿ ಅವ್ರು ಬರ್ತಾರೆ, ನಾವು ಲಂಚ ಕೊಡ್ತಾರೆ, ನೀವು ನಮ್ಮನ್ನು ಸೆಲೆಕ್ಟ್ ಮಾಡ್ತೀರ ಆಳುಗಳಾಗಿ ಅಂತ. ಯಾಕಂದ್ರೆ ಯಾವಾಗ ಅವ್ರು ಲಂಚ ಕೊಡ್ತಾರೆ ಅಂದ್ರೆ ನಿಮ್ ಕೆಲಸ ಮಾಡೋದಿಲ್ಲ ಅಂತ ಅರ್ಥ. ಬಹುಜನ್ ಸಮಾಜ ಪಾರ್ಟಿ ಎಲ್ಲಿಯೂ ಕೂಡ ನಿಮ್ಗೆ ಹಣ ಕೊಡೋದಿಲ್ಲ, ಸೀರೆ ಕೊಡೋದಿಲ್ಲ, ಕುರ್ತಾ ಕೊಡೋದಿಲ್ಲ, ನಮ್ಮನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ನಿಮ್ ಸೇವೆ ಮಾಡ್ತೀವಿ, ನಾವು ನಿಮ್ಮ ಆಳುಗಳಾಗಿ ಸೇವೆ ಮಾಡ್ತೀವಿ. ಇದು ಸಂವಿಧಾನದ ಆಶಯ. ಆದ್ರೆ ಇವತ್ತು ನಾವೆಲ್ಲರೂ ತಿಳ್ಕೊಂಡಾಗೆ ಓಟ್ ಹಾಕೋರು ಹೆಂಗ್ ತಿಳ್ಕೊಂಡಿದ್ವಿ ಅಂದ್ರೆ, MLA MPಗಳೇ ನಮ್ಮ ರಾಜರು, ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟು. ಅಲ್ಲ, MLA MPಗಳು ನಿಮ್ಮ ಕೆಲಸ ಮಾಡುವಂತ ಆಳುಗಳು. ನಿಮ್ಮನ್ನ 5 ವರ್ಷದಲ್ಲಿ ನಿಮಗೆ ಬೇಕಾದಂತ ಕೆಲಸಗಳನ್ನ ತಗೋಬೇಕು ಅವರಿಂದ. ಅದಕ್ಕೋಸ್ಕರ ನಿಮಗೆ ಕೊಟ್ಟಿರೋದು. ಇವತ್ತು 75 ವರ್ಷಗಳಲ್ಲಿ ಅನೇಕ ವರ್ಷ, 60 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದೆ, ಉಳಿದ ವರ್ಷ ಬಿಜೆಪಿ ಮತ್ತು ಸಂಯುಕ್ತ ಜನತಾದಳ ಆಡಳಿತ ಮಾಡಿದೆ. ಇಲ್ಲಿಗೆ 17 ಸರ್ಕಾರಗಳು ಬಂದವು, ಈಗ 18ನೇ ಸರ್ಕಾರ. ಆದ್ರೆ ಇಲ್ಲಿವರೆಗೂ ಕೂಡ ನಮಗೆ ಸೀರೆ ಕುಬುಸ ಅವೆಲ್ಲ ಕೊಟ್ಟು ನಿಮ್ ಕೆಲಸ ಮಾಡ್ಕೊಡ್ತೀವಿ, ನೀವು ಮಾಡೇ ದುಡ್ತೀವಿ ಅಂತ ಹೇಳಿ ಬಂದಂತವ್ರು ನಮ್ ಕೆಲಸ ಮಾಡಿದಾರ?
ಇಲ್ಲ, ನಮ್ ಕೆಲಸ ಮಾಡ್ಬೇಕಾದವರು ನಮ್ಮ ಮೇಲೇನೆ ಸವಾರಿ ಮಾಡ್ತಾನೆ ನಡೆದಿದ್ದಾರೆ. ನಾವೇನ್ ಅನ್ಕೊಂಡ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕು ಬಿಡು ನಾವು ನಂಗೆ, ನಂದು ಕಾಂಗ್ರೆಸ್, ನಂದು BJP ಹಿಂಗ್ ಹೇಳ್ಕೊಂಡು ನಾವು ಕೆಕ್ಕಲಾಡ್ತಾ ಇದೀವಿ, ಅವ್ರು ಹೇಳ್ದಂಗೆ ಕೇಳ್ತಾ ಇದೀವಿ. ಇದು ಸತ್ಯ ಅಲ್ಲ, ಇದು ಸುಳ್ಳಿನ ಮರ್ಮ, ಇದು ಸುಳ್ಳಿನ ಮರ್ಮ. ಸತ್ಯದ ಮರ್ಮ ಏನಂದ್ರೆ 5 ವರ್ಷ ನಿಮ್ ಕೆಲಸ ಮಾಡಕ್ ಅವ್ರು ಇರ್ಬೇಕು. ಇವತ್ತು ಏನ್ ಕೆಲ್ಸಪ್ಪ ನಿಮ್ಗೆ? ನಿನ್ ಮಗ ಓದಿದಾನ, ಆ ಓದಿದವನಿಗೆ ಸರ್ಕಾರಿ ನೌಕರಿ ಕೊಡ್ಸೋ ಕೆಲಸ ಅವ್ರು ಮಾಡ್ಬೇಕು. ನೀನಾಗವ್ರಿಗೆ ಜಿಜಿ ಅನ್ನೋದಲ್ಲ, ಅವ್ನು ಬಂದು ನಿನ್ ಮನೆಗೆ ಓದಿದಾನಲ್ಲಪ್ಪ, ನಿನ್ ಮಗ ಅದನಲ್ಲ, ನಾವು ಸರ್ಕಾರಿ ನೌಕರಿ ಕೊಡ್ತೀನಿ ಬರ್ರಿ ಅಂತ ಅವ್ನು ಹೇಳ್ಬೇಕು. ಯಾಕಂದ್ರೆ ನೀನು ಓಟ್ ಹಾಕಿ ನಿನ್ ಕೆಲ್ಸಕ್ಕೆ ಇಟ್ಕೊಂಡಿ, ಅದನ್ನ ಅವರು ಮರೆಸ್ಬಿಟ್ಟು ನೀನು ಮರ್ತ್ಬಿಟ್ಟಿದ್ದೀವಿ. ಹಾಗೇನೆ BJPಯವರು ಕೂಡ, ಅವರು ಕೂಡ ಕೆಲಸ ಏನು, ನಿನ್ ಮನೆಗೆ ಓದಿದಾನ ನಿನ್ ಮಗ ಸರ್ಕಾರಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ಬೇಕು. ಆದ್ರೆ ಇವತ್ತು ಕಾಂಗ್ರೆಸ್ ಮತ್ತು BJP ಇಬ್ಬರು ಸೇರ್ಕೊಂಡು ನಿಮಗೆ ಸರ್ಕಾರಿ ಉದ್ಯೋಗ ಕೊಡೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ನಿನ್ ಮಕ್ಕಳು ಏನಾಗಿದ್ದಾರೆ ಈಗ? ಬಿಜೆಪಿ ಕುತ್ಕೊಂಡು ಕಾಂಗ್ರೆಸ್ಗೆ ಜಯವಾಗ್ಲಿ ಬಿಜೆಪಿಗೆ ಜಯವಾಗ್ಲಿ ಅಂತ ಕುಣಿಯುವಂತ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಉದ್ಯೋಗ ಇಲ್ಲ, ಏನ್ ಮಾಡ್ಬೇಕು? ಇತ್ತ ಹೊಲಕ್ಕೂ ಬರಕ್ಕಿಲ್ಲ. ನಾವು ಓದೀನಿ, ನಾನು ಹೆಂಗ್ ಹೊಲಕ್ಕೆ ಹೋಗ್ಲಿ, ನನ್ಗೆ ಉದ್ಯೋಗ ಇಲ್ಲ, ಸರ್ಕಾರ ಉದ್ಯೋಗನ ತೆಗೆದಿಲ್ಲ. ಅದು ಹೆಂಗೆ ತೆಗೆದಿದ್ದಾರೆ? ಸಂವಿಧಾನ ಏನ್ ಹೇಳುತ್ತೆ? ಈ ದೇಶದಲ್ಲಿ 14 ವರ್ಷದವರೆಗೂ ಫ್ರೀಯಾಗಿ ಎಜುಕೇಶನ್ ಕಲಿಸ್ಬೇಕು ಅಂತ ಹೇಳುತ್ತೆ. ನಮ್ಮ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಇದೆಯಾ ಇವತ್ತು? ಎಲ್ಲಿ ನೋಡಿದ್ರು ಖಾಸಗಿ, ಎಲ್ಲಿ ನೋಡಿದ್ರು ಖಾಸಗೀಕರಣ. ಖಾಸಗಿ ಶಾಲೆಗೆ ಹೋದ್ರೆ ಡೊನೇಷನ್ ಕೊಡಬೇಕು, ಫೀಸ್ ಕಟ್ಟಬೇಕು, ಕಟ್ಟೋದಾಗತ್ತ ನಿನ್ಗೆ? ಬರ್ಬರ್ತಾ ಅದನ್ನ ಜಾಸ್ತಿ ಮಾಡ್ತಾರ. ಯಾಕಂದ್ರೆ ಈ ದೇಶದ ಬಡವ ಮಕ್ಕಳು ಓದ್ಲೇಬಾರ್ದು ಅಂತ. ಅದು ಈ ದೇಶದ ಕಾಂಗ್ರೆಸ್ ಮತ್ತು ಬಿಜೆಪಿಯ ಮೂಲ ಅಜೆಂಡಾ. ಯಾರು ಬಡವರ ಮಕ್ಕಳು ಓದಬಾರ್ದು, ಓದಿದ್ರೆ ಅವರೆಲ್ಲ ಶಾಣೆಯರಾಗ್ತಾರೆ, ಶಾಣೆಯರಾದ್ರೆ ನಮಗ್ ಪ್ರಶ್ನೆ ಮಾಡ್ತಾರೆ, ಏ ನೀ ನಮ್ಮ ಆಳಂತಾರೆ. ಅದು ಅನ್ಬಾರ್ದು, ನಮ್ ಗುಲಾಮರು ಅಂತ ಅನ್ಸ್ಕೋಬೇಕು ಅವ್ರಂದ್ರೆ ನಿಮ್ ಮಕ್ಕಳು ಓದಬಾರ್ದು. ಯಾಕ? ನೀನು ರೊಕ್ಕ ಕಟ್ಟಕ್ಕೆ ನಿನ್ಗಾಗದೇ ಇದ್ರೆ ನಿನ್ ಮಕ್ಕಳು ಯಾವ್ದೋ ಕೆಲ್ಸಕ್ಕೆ ಹಚ್ತಿ, ಕೂಲಿಗೆ ಹಚ್ತಿ. ಅದು ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಬೆಳ್ಳಲಿಕ್ಕೆ ಮಾತ್ರ ಇವತ್ತು ಅಲ್ಲಲ್ಲಿ ಸರ್ಕಾರಿ ಶಾಲೆಗಳದಾವ, ಅವು ಮುಂದೆ ಇರೋದಿಲ್ಲ. ಹಿಂಗೆ ಹೋದ್ರೆ ನೀವು ಹಿಂಗೆ ಕಾಂಗ್ರೆಸ್ ಹಿಂಗೆ BJP ಅಂದ್ರೆ ಆ ಶಾಲೆಗಳು ಕೂಡ ಇರೋದಿಲ್ಲ. ಆ ಶಾಲೆ ಇರೋದಿಲ್ಲ, ನಿನ್ನ ಮಕ್ಕಳು ಕಲಿಯಕ್ ಸಾಧ್ಯನೇ ಇಲ್ಲ. ಕೋಟಿ ಗಟ್ಟಲೆ ಕೊಟ್ಟು ನಮ್ಮಿಂದ ಕಲ್ಸಕ್ಕಾಗಲ್ಲ. ಅವಾಗ ಒಂದೇ ಶ್ರೀಮಂತರ ಮಕ್ಕಳು ಮಾತ್ರ ಓದ್ತಾರೆ, ಅವರೇ ಎಲ್ಲ, ಅವ್ರ ಕೈಯಾಗ ನಾವು ಗುಲಾಮರ. ಇನ್ನು ಎರಡನೇ ಪ್ರಶ್ನೆಗೆ ಬಂದ್ರೆ, ಈ ದೇಶದಲ್ಲಿ ಇರ್ತಕ್ಕಂಥ ಓದದೇ ಇರ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಇರೋದು, ಓದದೇ ಇರ್ತಕ್ಕಂಥವರು.